Very good evening. ಇವತ್ತು ನಡೆದಂತಹ KARTET two thousand twenty ಫೋರ್ನ paper two ಸೈನ್ಸ್ನ ಕೀ ಆನ್ಸರ್ಗಳನ್ನು ನಿಮ್ಮ ಜೊತೆ ಏನು ಡಿಸ್ಕಸ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾದರೆ ಜಸ್ಟ್ ಏನು ಕೀ ಆನ್ಸರ್ಗಳನ್ನು ಹೇಳ್ತಾ ಹೋಗ್ತೀನಿ. ಇದರ ವಿವರಣೆಯನ್ನು ನಾನು ಏನು ಮಾಡ್ತೀನಿ ಅಂದರೆ ನನ್ನ ನೆಕ್ಸ್ಟ್ ಕ್ಲಿಪ್ಗಳಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದರೆ ಫಸ್ಟ್ ಒನ್, ವಿದ್ಯುತ್ ಫ್ಲಕ್ಸ್ನ ಎಸ್ ಐ ಏಕಮಾನ. ವಿದ್ಯುತ್ ಫ್ಲಕ್ಸ್ನ ಎಸ್ ಐ ಏಕಮಾನ ಏನಪ್ಪ ಅಂದರೆ ವೋಲ್ಟ್ ಮೀಟರ್. ಆಮೇಲೆ ಒಬ್ಬ ವ್ಯಕ್ತಿಗೆ plus two D two plus ಅಂತ ಬಂದರೆ ಅದು ದೂರದೃಷ್ಟಿ ದೋಷ, ಪೀನ ಮಸೂರವನ್ನು ಬಳಸ್ತಾರೆ. ಮೈನಸ್ ಅಂತ ಬಂದರೆ ಅದು ನಿಮ್ನ ಮಸೂರವನ್ನು ಬಳಸ್ತಾರೆ, ಸಮೀಪ ದೃಷ್ಟಿದೋಷ. ಆಪ್ಷನ್ ಎರಡು ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು one twenty three option four ಏನಪ್ಪ ಅಂದರೆ ರೈಟ್ ಆನ್ಸರ್. ಯಾಕೆ ಫೋರ್ಪ ಅಂದರೆ ಇಲ್ಲಿ ಟೂ, ಆಮೇಲೆ one by three plus one by six ಸಮಾಂತರವಾಗಿ ಒನ್ ಬೈ ಆರ್ ಪಿ ಕಂಡು ಹಿಡಿಬೇಕಾಗಿದ್ದಿಲ್ಲ. ಹಾಗಾದರೆ ಇದ್ರ ಎಲ್ ಸಿ ಎಮ್ಮು ಮೂರು ಒಂದಲೇ ಮೂರು ಎರಡಲೆ ಮತ್ತು ಆರು ಬರ್ತದೆ. ಹಂಗಾರೆ ಮೂರು ಎರಡಲೆ ಆರು ಒಂದಲೆ, ಹೌದಾ? ತ್ರೀ ಬೈ ಸಿಕ್ಸ್ ಅಂತ ಬರ್ತದೆ. ಹಂಗಾರೆ ಇದು ಒನ್ ಬೈ ಟು ಆಯಿತು. ಒನ್ ಬೈ ಟು ಅನ್ನು ಒನ್ ಬೈ ಆರ್ ಪಿ ಇದ್ದಿದ್ದು ರೆಸಿಪ್ರೋಕಲ್ ಬಳಸಿದಾಗ ಆರ್ ಡ್ಯಾಶ್ ಏನಾಗ್ತದಪ್ಪ ಅಂದರೆ ಟೂ ಓಮ್ ಆಗ್ತದೆ. ಹಂಗಾರೆ ಈ ಟೂ ಓಮು ಮತ್ತು ಇಲ್ಲಿರುವಂಥ ಟೂ ಓಮು ಆರ್ ಎಸ್ ಅನ್ನು ಕಂಡು ಹಿಡಿಯಬೇಕಾದ್ರೆ ಇದು ಸಮಾಂತರವಾಗಿದೆ. Two ohm plus two ohm total ಎಷ್ಟಾಯಿತು? Four ohm. ಒಟ್ಟು ರೋಧ ಎಷ್ಟು ಬರಬೇಕಾಗಿತ್ತು? ನಾಲ್ಕು ಓಮ್ ಬರಬೇಕಾಗಿತ್ತು. ಹಾಗಾದರೆ ವೆರಿ ಸಾರಿ ವೆರಿ ಸಾರಿ ಹಾಗಾದರೆ ಇದು ಇದರ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಫೋರ್. ನೆಕ್ಸ್ಟು, ಕ್ಷಿತಿಜಕ್ಕೆ ಸಮಾಂತರವಾಗಿರುವ ವಿದ್ಯುತ್ ತಂತಿಯಲ್ಲಿ ವಿದ್ಯುತ್ ಪ್ರವಾಹವು ಪೂರ್ವದಿಂದ ಪಶ್ಚಿಮ ದಿಕ್ಕಿನ ಕಡೆಗೆ ಹರಿತದ. ಪೂರ್ವದಿಂದ ಪಶ್ಚಿಮದ ದಿಕ್ಕಿನ ಕಡೆಗೆ, ಪೂರ್ವದಿಂದ ಏನಾಗ್ತಾ ಇದೆ ಅಂದರೆ ಪಶ್ಚಿಮ ದಿಕ್ಕಿನ ಕಡೆಗೆ ಹರಿತಾ ಇದೆ. ಈ ಸಂದರ್ಭದಲ್ಲಿ ಉಂಟಾಗುವ ಕಾಂತಕ್ಷೇತ್ರ, ಹೌದಾ? ಪೂರ್ವದಿಂದ ಪ್ರದಕ್ಷಿಣಾಕಾರವಾಗಿ, ಪೂರ್ವದಿಂದ ನೋಡಿದಾಗ ಹೆಂಗಪ್ಪ ಅಂದರೆ ಪ್ರದಕ್ಷಿಣಾಕಾರವಾಗಿ, ಪಶ್ಚಿಮದಿಂದ ನೋಡಿದಾಗ ಅಪ್ರದಕ್ಷಿಣಾಗಿ. ಏನಪ್ಪ ಅಂದರೆ ಬಲಗೈ ಹೆಬ್ಬೆರಳು ನಿಯಮ ಅಂತ ಬರ್ತದಲ್ಲ, ಅದನ್ನು ಅನ್ವಯಿಸಿ ನೀವು ಕಂಡು ಹಿಡಿಬೋದು. ನಿಮ್ಮ ಬೆರಳ ಹೆಬ್ಬೆರಳನ್ನು ಯಾವ ದಿಕ್ಕಿಗೆ ಹಿಡಿತೀರಾ, ಆಮೇಲೆ ನಿಮ್ಮ ಉಳಿದ ಬೆರಳುಗಳು ಯಾವ ದಿಕ್ಕಿನಲ್ಲಿ ಇದಾವೆ ಅಂತ ನೋಡಿ ಇದನ್ನು ಆನ್ಸರ್ ಕಂಡು ಹಿಡಿಬಹುದು. ಇನ್ನು ಸೌರ ಸ್ಥಿರಾಂಕದ ಅಂದ ಅಂದಾಜಿಸಲಾಗಿರುವ ಸರಿಸುಮಾರು ಮೌಲ್ಯ. ಇದನ್ನು ನೋಡ್ರಿ, ಮೊನ್ನೆ ನಾನು ಭೌತಶಾಸ್ತ್ರದ ಕಾ ಕಾರ್ ಟಿ ಏಟಿಗೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕಾದ್ರೆ ಸೌರ ಸ್ಥಿರಾಂಕದ ಬಗ್ಗೆ ಹೇಳಿದೆ. ಇದ್ರ ಬಗ್ಗೆ ಒಂದು ಕ್ವಶನ್ ಬಿಡಿಸಿದೆ, ಲೆಕ್ಕ ಇತ್ತಲ್ಲ, ಲೆಕ್ಕ ಬಿಡಿಸಿದೆ, ಹೌದಾ? ಜಸ್ಟ್ ಆ ವ್ಯಾಲ್ಯೂಸ್ ನೋಡ್ಕೊಂಡಿದ್ರು ಆನ್ಸರ್ ಕೊಡ್ತಾ ಇದ್ದಿತ್ತು one point four kilo joule per second per meter square. Next, ಎಲ್ಲ ರಿಪೀಟೆಡ್ ಕ್ವಶನ್, ತುಂಬ easy question, dead easy questions ಇದು. ವಾಹನಗಳ ಹಿನ್ನೋಟ ದರ್ಪಣದಲ್ಲಿ ಸಮತಲ ದರ್ಪಣದ ಬದಲಿಗೆ ಪೀನ ದರ್ಪಣಗಳನ್ನು ಬಳಸಲು ಯಾಕಪ್ಪ ಅಂದರೆ ಪ್ರತಿಬಿಂಬಗಳು ಮಿಥ್ಯ ಮತ್ತು ನೇರವಾಗಿರ್ತವೆ. ಪ್ರತಿಬಿಂಬಗಳೇನಾಗಿರ್ತವೆ? ಮಿಥ್ಯ ಮತ್ತು ನೇರವಾಗಿರ್ತವೆ. ಅದಕ್ಕೆ ಏನು ಮಾಡ್ತೀವಪ್ಪ ಅಂದರೆ ವಾಹನದ ಹಿನ್ನೋಟ ಕನ್ನಡಿಯಾಗಿ ನಾವು ಸಮತಲ ದರ್ಪಣದ ಬದಲಿಗೆ ಪೀನ ದರ್ಪಣವನ್ನು ಬಳಸ್ತೀವಿ. ಹೆಚ್ಚು ವಿಸ್ತಾರವಾದ ಕ್ಷೇತ್ರ ನಮಗೆ ಗೋಚರಿಸ್ತದೆ ಎಲ್ಲಿ? ಪೀನ ದರ್ಪಣದಲ್ಲಿ. ಮತ್ತು ಪ್ರತಿಬಿಂಬ ಏನಾಗಿರ್ತದೆ? ತಲೆ ಕೆಳಗಿರಂಗಿಲ್ಲ, ಹಾಂ, ಮಿಥ್ಯವಾಗಿರ್ತದೆ ಮತ್ತು ನೇರವಾಗಿರ್ತದೆ. ವಸ್ತುವಿನಕ್ಕಿಂತ ದೊಡ್ಡ ಗಾತ್ರದ್ದು ಅದ ವಸ್ತು ಭಾಳ ದೂರ ಇದೆ ಅಂದ್ರೆ ನಮ್ಗೆ ಹಚ್ಚದ ಹತ್ತಿರ ಗೋಚರಿಸ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ.
ನೆಕ್ಸ್ಟು ಇದಂತೂ ನೈನ್ತ್ಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇದು ಯಥಾವತ್ತ ಕ್ವಶನ್ ಎತ್ಬಿಟ್ಟು ಇಟ್ಬಿಟ್ಟಿದ್ರೆ ನಾನು ಕೊ ಇದನ್ನು ಬಿಡಿಸಿದ್ದೀನಿ. ಒಂಬತ್ತನೇ ತರಗತಿಯ ಏನಪ್ಪ ಅಂದರೆ ಒಂಬತ್ತನೇ ತರಗತಿಯ ಯಾವಪ್ಪ ಅಂದರೆ ಗುರುತ್ವ, ಗುರುತ್ವನೋ ಅಥವಾ ಬಲ ಅಥವಾ ಬಲ ಮತ್ತು ಚಲನೆಯ ನಿಯಮಗಳು ಈ ಚಾಪ್ಟರ್ ಎರಡರಲ್ಲಿ ಒಂದರಲ್ಲಿ ಈ ಲೆಕ್ಕ ಬಿಡಿಸಿದ್ದೀನಿ. One twenty two point five meters ಇದ್ರ ಉತ್ತರ ಬರ್ತದೆ. ಇದೇ ವ್ಯಾಲ್ಯೂಸನ್ನು ಕೊಟ್ಟು ಇದನ್ನು ಕೊಟ್ಟು ಬಿಡಿಸ್ಲಿಕ್ಕೆ ಹೇಳಿದ್ದಾರೆ, ಹೌದಾ? Next one question question number one twenty eight. ಇಪ್ಪತ್ತು ಕೆ ಜಿ ದ್ರವ್ಯರಾಶಿಯ ಚೆಂಡೊಂದು ಮೇಜಿನ ಮೇಲೆ ಸರಳ ರೇಖೆಯಲ್ಲಿ ಚಲಿಸುತ್ತದೆ. ಇದರ ವೇಗ ಕಾಲನಕ್ಷೆಯನ್ನು ನೀಡಲಾಗಿದೆ. ಇದು ವೇಗಾಪಕರ್ಷ, ಹೌದಾ? ಏನಪ್ಪ ಅಂದರೆ ನಾವು ಗ್ರಾಫನ್ನು ನೋಡಿದ ತಕ್ಷಣ ವೇಗೋತ್ಕರ್ಷ ಇದೆಯೋ ವೇಗಾಪಕರ್ಷ ಇದೆಯೋ ಅನ್ನೋದನ್ನು ಕಂಡು ಹಿಡಿತೀವಿ. ಹಾಗಾದ್ರೆ ವೇಗ ಏನಾಗ್ತಾಯಿದೆ ಅಂದರೆ ಕಡಿಮೆ ಆಗ್ತಾ ಬರ್ತಾ ಇದೆ. ವೇಗ ಕಡಿಮೆ ಆಗ್ತಾ ಬರ್ತಾ ಇದೆ ಅಂದರೆ ಅದು ವೇಗಾಪಕರ್ಷ, ವೇಗಾಪಕರ್ಷ, ಹೌದಾ? ಸರಿಯಾದ ಉತ್ತರ minus zero point sorry very sorry very sorry minus four point zero newton, four point zero newton. Option ನಾಲ್ಕು ಇದರ ಸರಿಯಾದ ಉತ್ತರ. Question number one twenty nine, ಸಾಂದ್ರತೆಯ ಅಂತಾರಾಷ್ಟ್ರೀಯ ಏಕಮಾನ. ಅಯ್ಯಪ್ಪ, ಎಷ್ಟು ಸಲ ನಾನು ನನ್ನ ಕ್ವಶನ್ ಪೇಪರ್ಸನ್ನ ಬಿಡಿಸ್ಬೇಕಾದ್ರೆ ಕೆ ಜಿ ಮೀಟರ್ ಕ್ಯೂಬ್ ಅಂತ, ಹೌದಾ? ಯಾಕಂದರೆ ನಾನು science eighth nine tenth ಸಿಲೆಬಸ್ಸಿಗೆ ಸಂಬಂಧಪಟ್ಟಂತೆ ಅಷ್ಟೇ ಕ್ವಶನ್ ಪೇಪರ್ಗಳನ್ನು ಬಿಡಿಸಲ್ಲ ಅಂತ ಭಾಳ ಸಲ ಹೇಳಿದ್ದೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಸಂಬಂಧಪಟ್ಟಂತೆ ಬಿಡಿಸ್ತೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಸಾಂದ್ರತೆ ಅಂತಾರಾಷ್ಟ್ರೀಯ ನಿಯಮವನ್ನು ಭಾಳ ಸಲ ಕೇಳಿದ್ದಾರೆ. ಸಿಂಪಲ್ ಸಿಂಪಲ್ ಎಕ್ಸಾಮ್ಗಳಲ್ಲೂ ಕೇಳಿದ್ದಾರೆ. ನಾನು ಏನು ಫಾರ್ಸನಿಕ್ ಸೈನ್ಸ್ದು ಪಿ ಸಿ ಕ್ವಶನ್ ಪೇಪರ್ ಬಿಡಿಸಿದ್ನಲ್ಲ, ಅಲ್ಲಿ ಬಂದಿದೆ, ಭಾಳ ಸಲ ಬಂದಿದೆ ಇದು. ಅದಕ್ಕೆ ವಿಜ್ಞಾನವನ್ನು ಎಲ್ಲ ಕ್ಷೇತ್ರದಿಂದ ನೀವು ನಾಲೆಜನ್ನು ಪಡ್ಕೊಂಡ್ರೆ ಮಾತ್ರ ಸಾಧ್ಯ ಆಗ್ತದೆ. ಕ್ವಶನ್ ನಂಬರ್ ಒನ್ ಥರ್ಟಿ, ಪ್ಲ್ಯಾಂಕ್ಸ್ನ ಸ್ಥಿರಾಂಕ ಮೌಲ್ಯ. ಪ್ಲ್ಯಾಂಕ್ನ ಸ್ಥಿರಾಂಕ ಮೌಲ್ಯ ಇದನ್ನು ಹೇಳಿದ್ದೀನಿ, six point six two six into ten raise to minus thirty four joule per second. G P S T ಆರ್ನ ಕ್ಲಾಸ್ಗಳನ್ನು ಮಾಡಬೇಕಾದ್ರೆ ಲಾಸ್ಟ್ ಟೈಮ್ ಪ್ಲ್ಯಾಂಕ್ನ ಸ್ಥಿರಾಂಕ ನಿಯಮ ಹೇಳಿದ್ದೀನಿ. ನೆಕ್ಸ್ಟು ವುಡ್ ಸ್ಪಿರಿಟ್ ಎಂದು ಕರೆಯಲ್ಪಡುವ ಆಲ್ಕೋಹಾಲ್. ವುಡ್ ಸ್ಪಿರಿಟ್ ಅಂತ ಕರೆಯಲ್ಪಡುವಂಥ ಆಲ್ಕೋಹಾಲ್ ಯಾವಪ್ಪ ಅಂದರೆ ethyl alcohol, C two H five O H. Next M ಕವಚದಲ್ಲಿರುವ ಒಟ್ಟು ಕಕ್ಷೆಗಳ ಸಂಖ್ಯೆ. ಭಾಳಷ್ಟು ಜನ ವಿದ್ಯಾರ್ಥಿಗಳು ಇದನ್ನು ಕನ್ ಕನ್ಫ್ಯೂಸ್ ಮಾಡಿದ್ದಾರೆ. ಟು ಟು ಎನ್ ಸ್ಕ್ವೇರ್ ಇಲ್ಲ, ಟು ಎನ್ ಸ್ಕ್ವೇರ್ ಸೂತ್ರ ಹಚ್ತೀರ. ಕವಚಗಳು ಕೆ ಎಲ್ ಎಮ್ ಎನ್, ಹೌದಾ? K L M N O P ಹಿಂಗೆ ಬರ್ತಾವೆ. ಇದಕ್ಕೆ ಒಂದು ಎರಡು ಮೂರು ನಾಲ್ಕು ಒಟ್ಟು ಏಳು ಕವಚಗಳಿದಾವೆ. ಇಲ್ಲಿ ಎಮ್ ಕೊಟ್ಟಿದ್ದಾನೆ, ಹಂಗಾರೆ ಎಮ್ ನೋಡ್ರಿ ಯಾವ ಕವಚ? ಮೂರನೇ ಕವಚ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಏನೈತದ್ರ ಕ್ವಶನ್ ಪೇಪರ್ನ್ಯಾಗ? ಈ ಕೆಳಗಿನವುಗಳಲ್ಲಿ ಎಲೆಕ್ಟ್ರಾನ್ ಆಕಾಂಕ್ಷಿ ನೋಡ್ರಿ, B F three N H three H two O ಇವೆಲ್ಲ ಆಕ್ಟೆಟ್ ಸ್ಥಿತಿಯನ್ನು ಪಡ್ಕೊಂಡವು, ಅಷ್ಟಕಗಳಾಗಿದಾವೆ. ಅಷ್ಟಕಗಳಾಗಿದ್ರೆ ಎಲೆಕ್ಟ್ರಾನ್ ಕೊಡೋ ತಗೊಳ್ಳೋ ಪರಿಮೇಯನೇ ಬರಲ್ಲ. ಆದರೆ ಎಚ್ ಎಸ್ ಮೈನಸ್ ಇದೇನಪ್ಪ ಅಂದರೆ ಎಲೆಕ್ಟ್ರಾನ್ ಪಡ್ಕೋಬೇಕು. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್. ಕೆಳಗಿನಲ್ಲಿ ದ್ಯುತಿಪಟುತ್ವ ಅಣು, ಕೆಳಗಿನಲ್ಲಿ ದ್ಯುತಿ ದ್ಯುತಿಪಟುತ್ವ ಅಣು ಬ್ಯೂಟೇನ್ ಟು ಆಲ್. ನೆಕ್ಸ್ಟು ಸಿ ಎ ಸಿ ಎಲ್ ಟುನ ಘಟಕ ಏನಪ್ಪ ಅಂದರೆ ಸೂತ್ರ ರಾಶಿ ನೋಡ್ರಿ. ಕ್ಯಾಲ್ಶಿಯಮ್ದು ನಲವತ್ತೈತಿ, ಕ್ಲೋರಿನ್ ಮೂವತ್ತೇಳು ಪಾಯಿಂಟ್ ಐದು ಐತಿ, ಹೌದಾ? ಹಂಗಾರೆ ಮೂವತ್ತೇಳು ಪಾಯಿಂಟ್ ಮೂವತ್ತೇಳು ಪಾಯಿಂಟ್ ಐದು ಇವು ಎರಡೂದನ್ನು ಕೂಡಿಸ್ರಿ, ಇದು ನಲವತ್ತು ಕೂಡಿಸ್ರಿ, ಒಂದು ನೂರ ಹನ್ನೊಂದು. ಏನೈತಿ ಇದ್ರಾಗ ನಿಮ್ಗೇನು ಅದ್ರ ಪರಮಾಣು ಸಂಖ್ಯೆ, ಪರಮಾಣು ರಾಶಿ ಸಂಖ್ಯೆಗಳು ಗುರ್ತಿರ್ಬೇಕಿಷ್ಟ, ಹೌದಾ? ಬೇರ್ಪಟ್ಟ ಡಿ ಎನ್ ಎ ಪಟ್ಟಿಯನ್ನು ಅಗರೋಸ್ ಜೆಲ್ನಿಂದ ತುಂಡರಿಸಿ ಹೊರತೆಗೆಯುವ ಜೆಲ್ ಎಲೆಕ್ಟ್ರೋಫೋರ್ಸಿಸ್ ಮೆಥಡ್ ಇದು, ಹೌದಾ? ಜೆಲ್ ವಿದ್ಯುತ್ ಸರಣ. ಇದನ್ನು D N A G P S T class ಟೈಮಲ್ಲಿ ಬಿಡಿಸಿದ್ದೀನಿ ಇದನ್ನು. ಜಿ ಡಿ ಎನ್ ಎದ ಜೆಲ್ ಎಲೆಕ್ಟ್ರೋಫೋರ್ಸಿಸ್ ಯಾವ ರೀತಿಯಾಗಿ ಮೆಥಡಾಲಜಿ ಹೇಳಬೇಕಾದ್ರೆ ಯಾವ ತಂತ್ರವನ್ನು ಬಳಸ್ತಾರಂತ ಹೇಳಿದ್ದೆ. Next one thirty seven one thirty seven Porifera ಏನಪ್ಪ ಅಂದರೆ ಜೀವಕೋಶೀಯ ಮಟ್ಟ ತುಂಬ ನೋಡ್ರಿ. ಏನಪ್ಪ ಅಂದರೆ ಸ್ಪಂಜ್ ಪ್ರಾಣಿಗಳಿಂದ ನಾವು ಸ್ಟಾರ್ಟ್ ಮಾಡ್ತೀವಿ, ಅತ್ಯಂತ ಕೆಳಮಟ್ಟದ ಜೀವಿಗಳು. ಹಾಗಾದ್ರೆ ಅತ್ಯಂತ ಕೆಳಮಟ್ಟದ ಜೀವಿಗಳಿಂದ ಅತ್ಯಂತ ಮೇಲ್ಮಟ್ಟದ ಜೀವಿಗಳಿಗೆ ಹೋಗಬೇಕಾಗಿದೆ. ಫಸ್ಟ್ ಏನಪ್ಪ ಅಂದರೆ ಸಿಗ್ ಮ್ಯಾಚ್ ಆಗ್ತದೆ. ಸೆಕೆಂಡ್ ಒನ್ ಏನಪ್ಪ ಅಂದರೆ ಅಂಗಾಂಶ ಮಟ್ಟ, ಕುಟುಕು ಕಣವಂತಗಳು ಅಂಗಾಂಶ ಮಟ್ಟ. ಥರ್ಡ್ ಒನ್ ಏನಪ್ಪ ಅಂದರೆ ಅಂಗ ಮತ್ತು ಅಂಗವ್ಯೂಹ ಮಟ್ಟ. ಆಮೇಲೆ ಫೋರ್ತ್ ಒನ್ನು ಅಂಗವ್ಯೂಹ ವ್ಯವಸ್ಥೆ, ದ್ವಿಪಾರ್ಶ್ವೀಯ ಸಮಮಿತಿ ಮತ್ತು ಮಿಥ್ಯ ದೇಹಾಂತರ ಅವಕಾಶ. ಹಂಗಾರೆ ಆಪ್ಷನ್ ಫೋರ್ ಏನಪ್ಪ ಅಂದರೆ ರೈಟ್ ಆನ್ಸರ್, ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ. Question number one thirty nine, ಸಸ್ಯ ಸಾಮ್ರಾಜ್ಯದ ಉಭಯವಾಸಿ ಯಾವುದಪ್ಪ ಅಂದರೆ ಸೈಕಾಸ್, ಫೈನಸ್, ನಿಟಮ್ಗಳು ಏನಪ್ಪ ಅಂದರೆ ಈ ಏನು ಅನಾವೃತ ಬೀಜ ಸಸ್ಯಗಳು. ಇನ್ನು ಫರ್ನ್ಸ್ ಮತ್ತು ಯುಲೋಥ್ರಿಕ್ಸ್ ಇವೇನಪ್ಪ ಅಂದರೆ ಒಂದು ಸ್ವಲ್ಪ ಕೆಳಮಟ್ಟ, ಯುಲೋಥ್ರಿಕ್ಸ್ ಕೆಳಮಟ್ಟದ ಜೀವಿ, ಫರ್ನ್ ಏನಪ್ಪ ಅಂದ್ರೆ ಮೇಲ್ಮಟ್ಟದ ಜೀವಿ. ಆದರೆ ಸಸ್ಯ ಸಾಮ್ ಉಭಯವಾಸಿ, ನೀರಿನಲ್ಲೂ ಕಂಡು ಬರಬೇಕು, ಆಮೇಲೆ ಭೂಮಿಯ ಮೇಲೆ ವಾಸಿಸಲಿಕ್ಕೆ ಯೋಗ್ಯ ಬರಬೇಕು. ಯಾವುದಪ್ಪ ಅಂದರೆ ಮ್ಯಾರ್ಕ್ಯಾನ್ಸಿಯಾ. ನೆಕ್ಸ್ಟು ನೆಕ್ಸ್ಟು ಮಾನವನ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡವು ಯೋನಿಗೆ ಹಾದು ಹೋಗುವ ಸರಿಯಾದ ಮಾರ್ಗ ಯಾವುದಪ್ಪ ಅಂದರೆ ಅಂಡಾಶಯದಿಂದ ಅಂಡನಾಳ, ಅಂಡನಾಳದಿಂದ ಗರ್ಭಕೋಶ, ಗರ್ಭಕೋಶದಿಂದ ಗರ್ಭಕೋಶದ ಕಂಠ, ಆಮೇಲೆ ಯೋನಿ, ಹೌದಾ? ಫಾರ್ ಎಕ್ಸಾಂಪಲ್ಲು ನೋಡ್ರಿ, ಈ ರೀತಿಯಾಗಿ ನಾವು ಯೋನಿಯನ್ನು ತಗೊಂಡಾಗ ಇದೇನಪ್ಪ ಅಂದರೆ ಗರ್ಭಕೋಶ, ಇಲ್ಲೇನಪ್ಪ ಅಂದರೆ ಈ ರೀತಿಯಾಗಿ ಫ್ಯಾಲೋಪಿಯನ್ ಟ್ಯೂಬು ಮತ್ತು ಅಂಡಾಶಯ ಇಲ್ಲಿರ್ತಾವ. ಇದು ಏನಪ್ಪ ಅಂದರೆ ಈ ಭಾಗ ಗರ್ಭಕೋಶ, ಇದು ಯೋನಿಯ ಕಂಠ, ಇದು ಯೋನಿ, ಹೌದಾ? ಹಾಗಾದರೆ ಹಾಗಾದರೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಯಾರು ಟೆಂತ್ ಸ್ಟ್ಯಾಂಡರ್ಡ್ ಸಿಲೆಬಸ್ನ ಕರೆಕ್ಟಾಗಿ ಓದಿದಿರಲ್ಲ ಅವರಿಗೆ ಇದು ಏನೂ ಅಲ್ಲ, ಹೌದಾ? ನಾನು ದಿನಾಲು ನಾನು ಮಾಡಿದಂಥ ಗುಂಪುಗಳಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಹೆಚ್ಚಿಗೂ ಹಾಕಿದ್ದೆ, ಭಾಳಷ್ಟು ಜನ ನೋಡಲಿಲ್ಲ. ನೋಡಿದರೆ ಎಷ್ಟೋ ಮಾರ್ಕ್ಸ್ ಬರ್ಬೋದಿತ್ತು ನಿಮಗೆ. ಇನ್ನು.
ಏನಪ್ಪ ಅಂದರೆ ಸ್ವಲ್ಪ ಬ್ಲರ್ ಆಗಿದೆ. Question number one forty one, ಹೌದಾ? ಹಿಮೋಗ್ಲೋಬಿನ್ ಅಣುವಿನ ಬಿಟಾಗ್ಲೋಬಿನ್ ಸರಣಿಯ ಆರನೇ ಸ್ಥಾನದಲ್ಲಿ ಗ್ಲುಟಾಮಿಕ್ ಆಮ್ಲವು ವ್ಯಾಲಿನ್ನಿಂದ ಬದಲಿಯಾಗಿರುವುದರಿಂದ ಈ ದೋಷ. ಇದು ಫಸ್ಟ್ ಪಿ ಯುದು, ಫಸ್ಟ್ ಪಿ ಯು ಸಿಲೆಬಸ್ ಸಂಬಂಧಪಟ್ಟಂತಹ ಕ್ವಶನ್ನು. ಕುಡುಗೋಲಾಕಾರದ ಜೀವಕೋಶದ ರಕ್ತಹೀನತೆ ಕೆಂಪು ರಕ್ತಕಣದಲ್ಲಿ ಕಂಡು ಬರ್ತಾವೆ ಇವು. ಆಪ್ಷನ್ ಟು ಸರಿಯಾದ ಉತ್ತರ. ಇನ್ನು question number one forty two, ಯುಗ್ಮಜದಿಂದ ಭ್ರೂಣದ ಪರಿವರ್ತನೆಯಾಗುವುದನ್ನೇ ಭ್ರೂಣೋತ್ಪತ್ತಿ ಎನ್ನಲಾಗುತ್ತದೆ. ಯುಗ್ಮಜದಿಂದ ಭ್ರೂಣದ ಪರಿವರ್ತನೆಯಾಗುವುದನ್ನೇ ಭ್ರೂಣೋತ್ಪತ್ತಿ. ಹೌದು, ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಭ್ರೂಣೋತ್ಪತ್ತಿಯ ಸಂದರ್ಭದಲ್ಲಿ ಯುಗ್ಮಜವು ಕೋಶ ವಿಭಜನೆ, ಕೋಶ ವಿಭೇದೀಕರಣ ಹೊಂದುತ್ತದೆ. ಕೋಶ ವಿಭಜನೆ ಸರಿ, ಕೋಶ ವಿಭೇದೀಕರಣ, ಕೋಶ ವಿಭಜನೆ, ಕೋಶ ವಿಭೇದ ವಿಭೇದೀಕರಣ. Question number one forty one, question number one forty one, ಒಂದೇ ನಿಮಿಷ. ಹೌದು, ಏನಪ್ಪ ಅಂದರೆ ಯು ಭ್ರೂಣೋತ್ಪತ್ತಿಯ ಸಂದರ್ಭದಲ್ಲಿ ಯುಗ್ಮಜವು ಕೋಶ ವಿಭಜನೆಗೊಳಗಾಗ್ತದೆ, ಆದರೆ ಕೋಶ ವಿಭಜನೆ ಸೆಲ್ ಡಿಫ್ರೆನ್ಷಿಯೇಷನ್. ಹೌದು, ಎರಡು ಬೇರೆ ಬೇರೆ ಜೀವಿಗಳು ಹುಡ್ತಾವೆ. ಸ್ಟೇಟ್ಮೆಂಟ್ ಎರಡೂ ಸರಿ ಇದಾವೆ. ನಾನು ನೋಡಿದೆ, ಆದರೆ ಮತ್ತೆ ಏನು ಇದ್ರ ಮೇಲೆ ಮತ್ತೊಂದು ಸಲ ನೋಡ್ಕೋಬೇಕಾಯಿತು. ಅದಕ್ಕೆ ಸರಿ ಇದೆ ಅದು. ಏನಪ್ಪ ಅಂದರೆ ಹೇಳಿಕೆ ಎರಡೂ ಸರಿ ಇದಾವೆ. ಎರಡು ಹೇಳಿಕೆ ಏನಿದಾವೆ ಸರಿ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡೂ ಸರಿ. ನೆಕ್ಸ್ಟು, ಪುನರಾವರ್ತಿತವಾಗಿ ಪರಿಶೀಲಿಸಬಹುದಾದಂತಹ ವೀಕ್ಷಣೆಗಳು. ಪುನರಾವರ್ತಿತವಾಗಿ ಪರಿಶೀಲಿಸಬಹುದಾದಂಥ ವೀಕ್ಷಣೆಗಳು ಸಿದ್ಧಾಂತಗಳು ಬರಲ್ಲ, ಪರಿಕಲ್ಪನೆ ಫೈನಲ್ ಅವು ಅದನ್ನು ಬರಲ್ಲ. ಸಾರಿ, ಇದು ತತ್ವಗಳು ಮತ್ತು ಸಿದ್ಧಾಂತಗಳನ್ನು ಪರಿಶೀಲಿಸಲಿಕ್ಕೆ ಬರೋದಿಲ್ಲ. ಆದರೆ ಪರಿಕಲ್ಪನೆಗಳು ಅವು ಏನಪ್ಪ ಅಂದರೆ ಸ್ಟೇಟ್ಮೆಂಟ್ಸ್ ಹೆಚ್ಚು ಕಡಿಮೆ ಅದನ್ನು ಪರಿಶೀಲಿಸಲಿಕ್ಕೆ ಬರಲ್ಲ. ಆ ತಥ್ಯಗಳು ಪರೀಕ್ಷಿಸ್ಬೋದು. ಆಪ್ಷನ್ ಒಂದು ಏನಪ್ಪ ಅಂದರೆ ಸರಿಯಾದ ಉತ್ತರ. ಇದು ಅನೇಕ ಮಾನಸಿಕ ಪ್ರಕ್ರಿಯೆಗಳ ಸಂಯೋಜನೆ ಅಥವಾ ಉನ್ನತ ಸಮಸ್ಯಾತ್ಮಕ ಸನ್ನಿವೇಶದ ಸಂದರ್ಭದಲ್ಲಿ ಸ್ಥಿರವಾಗಿ ನಿರ್ದಿಷ್ಟ ವಿಧಾನಗಳಲ್ಲಿ ವರ್ತಿಸುವ ಪ್ರವೃತ್ತಿಯಾಗಿದೆ. ಈ ಹೇಳಿಕೆ ಉತ್ತಮವಾಗಿ ವಿವರಿಸುವುದು ಈ ಹೇಳಿಕೆ ಉತ್ತಮವಾಗಿ ವಿವರಿಸುವುದು ವೈಜ್ಞಾನಿಕ ಮನೋಭಾವನೂ ಅನ್ನಿಸ್ತಾ ಇದೆ, ವೈಜ್ಞಾನಿಕ ಮನೋಧರ್ಮನೂ ಅನ್ನಿಸ್ತಾ ಇದೆ. ಆದರೆ ಹೆಚ್ಚು ನನ್ನ ಕಡೆ ಒಲವು ಯಾವುದಪ್ಪ ಅಂದರೆ ಆಪ್ಷನ್ ತ್ರೀ ಇದೆ. ಹೌದಾ? ಇವೇನಪ್ಪ ಅಂದರೆ ಸೈಕಾಲಜಿಗೆ ಸೈನ್ಸಲ್ಲಿ ಸೈಕಾಲಜಿ ಏನು ಬರ್ತಾವಲ್ಲ, ಒಂದು ಸ್ವಲ್ಪ ನಾವು ಹೇಳಿದ್ದೆ ಸೈ ಫೈನಲ್ ಅಲ್ಲ, ಚೇಂಜ್ ಆಗ್ಬೋದು.
Next question number one forty five, ಪರಿಕಲ್ಪನೆಯ ಕುರಿತಂತೆ ಅತ್ಯಂತ ಸೂಕ್ತ ಹೇಳಿಕೆ. ಪರಿಕಲ್ಪನೆಯ ಕುರಿತಂತೆ ಅತ್ಯಂತ ಸೂಕ್ತ ಹೇಳಿಕೆ ಹೇಳಿಕೆ ಏನಪ್ಪ ಅಂದರೆ ಪರಿಕಲ್ಪನೆಗಳನ್ನು ವಿವಿಧ ಕಲಿಕೆ ಹಂತಗಳಾಗಿ ವಿಭಾಗಿಸಬಹುದು. ಆಪ್ಷನ್ ಒಂದು ಏನಪ್ಪ ಅಂದರೆ ಸರಿಯಾದ ಉತ್ತರ. ನೋಡಿರಿ, ಆಪ್ಷನ್ ಡಿನೂ ಏನು ಮಾಡಿದ್ದಾರೆ ಅಂದರೆ ಸೇಮ್ ಕೊಟ್ಟಿದ್ದಾರೆ, ಅಂದರೆ ವಿಭಾಗಿಸಲಾಗದು ಅಂತ ಕೊಟ್ಟಿದ್ದಾನೆ, ಹೌದಾ? ಅದಕ್ಕೆ ಆಪ್ಷನ್ ಒಂದು ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು question number one forty six, ಸಾಮರ್ಥ್ಯ ಆಧಾರಿತ ಪಠ್ಯಕ್ರಮ ಮತ್ತು ಯೋಜಿತ ಕಲಿಕೆಗಳು ಆಧಾರವಾಗಿರುವುದು ಯಾವುದ್ರ ಮೇಲೆ ಆಧಾರವಾಗಿರುತ್ತಪ್ಪ ಅಂದರೆ ವರ್ತನಾವಾದದ ವಿಧಾನದ ಮೇಲೆ. ಇನ್ನು question number one forty seven, ವೈಜ್ಞಾನಿಕ ಜ್ಞಾನಾಭಿವೃದ್ಧಿಯ ಹಂತಗಳನ್ನು ಹೆಚ್ಚು ಸಮರ್ಪಕವಾಗಿ ವಿವರಿಸುವ ಸರಿಯಾದ ಅನುಕ್ರಮಣಿಕೆ ಯಾವುದಪ್ಪ ಅಂದರೆ ಊಹೆಗಳು. ಮೊದಲು ಊಹೆಗಳನ್ನು ಮಾಡ್ತೀವಿ, ಆಮೇಲೆ ವೀಕ್ಷಣೆಗಳನ್ನು ಮಾಡ್ತೀವಿ, ವೀಕ್ಷಣೆ ಮಾಡಿದ ಆಧಾರದ ಮೇಲೆ ದತ್ತಾಂಶಗಳನ್ನು ಸಂಗ್ರಹಿಸ್ತೀವಿ, ದತ್ತಾಂಶಗಳನ್ನು ಸಂಗ್ರಹಿಸಿದ ಆಧಾರದ ಮೇಲೆ ಅವುಗಳನ್ನು ಕ್ರೋಢೀಕರಿಸ್ತೀವಿ. ವೈಜ್ಞಾನಿಕ ಜ್ಞಾನ ಅಭಿವೃದ್ಧಿ ಆಪ್ಷನ್ ಮೂರು ಸರಿಯಾದ ಉತ್ತರ. ಇನ್ನು question number one forty eight, ಅಮೂರ್ತತೆಯ ಪ್ರಸ್ತುತಿ, ಪ್ರಸ್ತಾವನಾ ಹಂತ, ಅನ್ವಯ, ಮುಕ್ತಾಯ ಈ ಹಂತಗಳನ್ನು ಒಳಗೊಂಡಿರುವುದು. ಈ ಹಂತಗಳನ್ನು ಒಳಗೊಂಡಿರುವುದು ಯಾವುದಪ್ಪ ಅಂದರೆ ವೈಜ್ಞಾನಿಕ ಅಮೂರ್ತತೆಯ ಪ್ರಸ್ತುತಿ, ಪ್ರಸ್ತಾವನಾ ಹಂತ, ಅನ್ವಯ, ಮುಕ್ತಾಯ. ಇದೇನಪ್ಪ ಅಂದರೆ ವೈಜ್ಞಾನಿಕ ಪಾಠ ಯೋಜನೆ ಅಥವಾ ಸುಗಮಗಾರಿಕೆ ಎರಡೂ ಆಗಬಹುದು. ನೋಡೋಣ ಅವ್ರ ಸ್ಟೇಟ್ಮೆಂಟ್ ಯಾವ್ದು ಕೊಡ್ತಾರೆ. ನನ್ನ ಪ್ರಕಾರ ವೈಜ್ಞಾನಿಕ ಸುಗಮಗಾರಿಕೆ ಇದೆ, ಆದರೆ ನೋಡೋಣ. ಇನ್ನು question number one forty nine, ಶಿಕ್ಷಕರು ಮೊದಲು ಓಮ್ನ ನಿಯಮವನ್ನು ಚರ್ಚಿಸಿ ನಂತರ ಪ್ರಾಯೋಗಿಕ ಅನುಭವವನ್ನು ಒದಗಿಸುವರು. ನೋಡಿರಿ, ನಿಯಮ ಅಂದರೆ ನಿಗಮನ, ಆಮೇಲೆ ಪ್ರಯೋಗ ಅಂದರೆ ಅನುಗಮನ. ಇಲ್ಲಿ ಮೊದಲು ನಿಗಮನ ನಂತರ ಅನುಗಮನ, ಹಾಗಾದರೆ ನಿಗಮನ ಏನು ನಿಗಮಾನುಗಮನ ವಿಧಾನ. ಆಪ್ಷನ್ ನಾಲ್ಕು ಇದು ಸರಿ ಉತ್ತರ. ಎರಡೂ ನಡೀತಾ ಇದಾವೆ ಅಲ್ಲಿ. ಮೊದಲು ನಿಯಮ ಹೇಳ್ತಾರೆ, ಆಮೇಲೆ ಪ್ರಯೋಗ ಮಾಡಿಸ್ತಾರೆ, ಪ್ರಯೋಗ ಮಾಡಿಸ್ತಾ ಮಾಡಿಸ್ತಾ ನಿಯಮವನ್ನು ಮತ್ತೆ ಗಟ್ಟಿಗೊಳಿಸ್ತಾರೆ. ಹಾಗಾದ್ರೆ ನಿಗಮಾನುಗಮನ ವಿಧಾನ ಇದು. ಕ್ವಶನ್ ನಂಬರ್ ಆಪ್ಷನ್ ನಂಬರ್ ನಾಲ್ಕು ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಒನ್ ಫಿಫ್ಟಿ, ಪ್ರತಿಫಲನ ಅಭ್ಯಾಸದ ಸರಿಯಾದ ಅನುಕ್ರಮಣಿಕೆ. ಪ್ರತಿಫಲನ ಅಭ್ಯಾಸದ ಪ್ರತಿ ಏನು ಸರಿಯಾದ ಅನು ಅನುಕ್ರಮಣಿಕೆ ಯಾವಪ್ಪ ಅಂದರೆ ಮೌಲ್ಯ ಮಾಪಿಸು, ಮೌಲ್ಯ ಮಾಪಿಸು, ಆಮೇಲೆ ಯೋಜನೆ, ಮೌಲ್ಯಾಂಕನ ಮಾಡು, ಮಾಹಿತಿಯನ್ನು ವರ್ಗಾವಣೆ ಮಾಡು, ಮಾಹಿತಿಯನ್ನು ವರ್ಗಾವಣೆ ಮಾಡು. ನೋಡ್ರಿ, ಮೌಲ್ಯ ಮಾಪಿಸು, ಯೋಜನೆ, ಮಾಹಿತಿಯ ವರ್ಗಾವಣೆ ಮಾಡು, ಮೌಲ್ಯಾಂಕನ ಮಾಡು, ಮತ್ತು ಮೌಲ್ಯ ಮಾಪಿಸು. ಆಪ್ಷನ್ ಒಂದು ಸರಿಯಾದ ಉತ್ತರ. ಆಪ್ಷನ್ ಒಂದೇನು ಸರಿಯಾದ ಉತ್ತರ. ಹಾಗಾದರೆ ಏನಪ್ಪ ಅಂದರೆ ಈ ಸೈಕಾಲಜಿ ಸಂಬಂಧಪಟ್ಟಂಥದ್ದು ಒಂದಷ್ಟು ಕ್ವಶನ್ಗಳು ಹೆಚ್ಚು ಕಡಿಮೆ ಆಗಬಹುದು. ಅದನ್ನು ಬಿಟ್ಟರೆ ಒಂದು ಸ್ವಲ್ಪ ನಿಖರವಾದ ಆನ್ಸರ್ಗಳು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಪಟ್ಟೆ. ಈ ಹಿಂದೆ ನಾನು ಯಾವ ಯಾವ ರೀತಿಯಾಗಿ ಕೀ ಆನ್ಸರ್ಸ್ಗಳನ್ನು ಬಿಡಿಸಿದ್ದೀನಿ, ಅವು ಎಷ್ಟು ಆ್ಯಕ್ಯುರೇಟ್ ಆಗಿದ್ದು, ಉಳಿದವರು ಬಿಡಿಸಿರ್ತಾರೆ, ಆದರೆ ಅದು ಎಷ್ಟು ಪರ್ಫೆಕ್ಟ್ಸ್ ಇರುತ್ತೆ ಅನ್ನೋದು ನಿಮ್ಗೆ ಗುರ್ತಿದೆ, ನಾನು ಹೆಚ್ಚು ಹೇಳಬೇಕಾಗಿಲ್ಲ ಅಂತ ಹೇಳ್ತಾ, ಎಲ್ಲಾದರೂ ಒಂದು ಮಿಸ್ಟೇಕ್ ಆದರೆ ಏನು ನನಗೆ ಕ್ವಶನ್ ಪೇಪರ್ ಸಿಕ್ಕಿದ್ದೆ ತುಂಬ ಲೇಟು, ಆಮೇಲೆ ನಾನು ಅವುಗಳನ್ನ ನೋಡ್ತಾ ಇರೋದು ಹೆಚ್ಚು ಕಡಿಮೆ ಈಗ ಹತ್ತು ಹತ್ತುವರೆ ಆಗ್ತಾಯಿದೆ ನೈಟು, ಆದರೂ ಬಿಡ್ಸಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಉಳಿದ ಸಬ್ಜೆಕ್ಟ್ನ ಕೀ ಆನ್ಸರ್ಗಳನ್ನು ನಾನು ಏನು ಮಾಡಿದ್ದೀನಿ, ನನ್ನ ಜಿ ಟಿ ಇ ಟಿ ಗ್ರೂಪ್ಗಳಂತ ಏನು ಮಾಡಿದ್ದಲ್ಲ, ಸಿಕ್ಸ್ ಗ್ರೂಪ್ಸ್ ಇದ್ದಾವೆ, ಆ ಗ್ರೂಪ್ಗಳಲ್ಲಿ ಶೇರ್ ಮಾಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ thank you, thank you so much.